ವಾರದಲ್ಲಿ ಬರೀ ವಾರದಲ್ಲಿ 2ರಿಂದ 3 ಸರಿ ಯೂಸ್ ಮಾಡಿರಿ ಸಾಕು, ನಿಮ್ಮ ಕಣ್ಣನ್ನು ನೀವೇ ನಂಬೋಕ್ಕಾಗೋದಿಲ್ಲ. ಅಷ್ಟೊಂದು ನಿಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ಎಲ್ರದ್ದು ಒಂದು ಕನಸಿರುತ್ತೆ. ಆಮೇಲೆ ಹೊರಗಡೆ ಯಾರಾದರೂ ನಾವು ಹೊರಗಡೆ ಹೋದಾಗ ನೋಡಿದ್ವಿ ಅಂದ್ರೆ ನನ್ನೂ ಇದೇ ಥರ ಇರಬೇಕಲ್ಲಪ್ಪ, ಅವಳು ಏನು ಹಚ್ಕೋತಾಳೋ ಏನೋ, ಈ ಥರ ಎಲ್ಲ ನಾವು ಯೋಚನೆ ಮಾಡ್ತೀವಿ ರೀ. ಸೊ ನಾವು ಆ ಥರ ಯೋಚನೆ ಮಾಡಿ ಎಕ್ಸ್ಪೆನ್ಸಿವ್ ಅಂದ್ರೆ ದುಡ್ಡು ಜಾಸ್ತಿ ಖರ್ಚು ಮಾಡಿಕೊಂಡು ಮಾರ್ಕೆಟ್ನಾಗ ಯಾವ್ಯಾವ ಪ್ರಾಡಕ್ಟ್ ಸಿಗ್ತಾವೋ, ಅವು ನಮಗೆ ಆಗ್ತಾವೋ ಬರ್ತಾವೋ ಇಲ್ಲವೋ ಅನ್ನೋದು ಗೊತ್ತಿರಂಗಿಲ್ಲ. ಸುಮ್ಮನೆ ತೊಗೊಂಬಂದು ಅದನ್ನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಒಂದಲ್ದ 10 ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾವೆ ರೀ. ಒಬ್ಬೊಬ್ರಿಗೆ ಇಚ್ಚಿನೆಸ್ ಸ್ಟಾರ್ಟ್ ಆಗುತ್ತೆ, ಒಬ್ಬರು ಕೂದಲು ಜಾಸ್ತಿ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಒಬ್ಬೊಬ್ಬರಿಗೆ ಅದರಿಂದ ಒಳ್ಳೇದಾಗುತ್ತೆ, ಒಬ್ಬೊಬ್ಬರಿಗೆ ಆಗೋದಿಲ್ಲ. ಸೊ ಇಲ್ಲಿ ನಾವು ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಸೂಪರಾಗಿರುವಂಥ ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಈ ಒಂದು ಹೋಮ್ ರೆಮಿಡಿ ತೊಗೊಂಡು ಬಂದೀನಿ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು ಹೋಗಬಾರ್ದು. ಸೊ ನಮಗೂ ಒಂದು ಖುಷಿ ಆಗುತ್ತೆ. ಸೊ ನಡೀರಿ, ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಂಬಂದ್ಬಿಡ್ತೀನಿ ಫಟಾಫಟ್ ಅಂತ. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಮೆಂತೆ ಕಾಳು ತೊಗೊಂಡೀನಿ. ಮೆಂತೆ ಕಾಳು ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಇಡ್ಲಿ ಪಡ್ಡು ದೋಸೆ ಎಲ್ಲ ಮಾಡಲಿಕ್ಕೆ ತಂದು ಇಟ್ಬಿಟ್ಟಿರ್ತೀವಿ ರೀ. ಸೊ ಮೆಂತೆ ಕಾಳನ್ನು ತೊಗೊಳ್ರಿ. ಮೆಂತೆ ಕಾಳು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಸಿಲ್ಕಿ ಶೈನ್ ಆಗ್ತಾವೆ, ಆಮೇಲೆ ತಿಕ್ನೆಸ್ ಜಾಸ್ತಿ ಆಗುತ್ತೆ ರೀ. ತೆಳ್ಳಗೆ ಇರ್ತಾವೆ, ಉದ್ದಿರ್ತಾವೆ, ಬಟ್ ತೆಳ್ಳಗೆ ಇರ್ತಾವೆ, ದಪ್ಪ ಇರಂಗಿಲ್ಲ. ಸೊ ಅಂಥವ್ರು ಸಹಿತ ಇದನ್ನು ಯೂಸ್ ಮಾಡಿದ್ರೆ ದಪ್ಪ ಆಗ್ತಾವೆ ಕೂದಲು. ಆಮೇಲೆ ನಿಮ್ಮ ಕೂದ್ಲಕ್ಕೆ ಹೇರ್ ಡೈ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡಿದ್ರಂದ್ರೆ ಏನೇ ಒಂದು ಸಮಸ್ಯೆ ಇದ್ದರೂ ಸಹಿತ ಈ ಒಂದು ಹೋಮ್ ರೆಮಿಡಿ ಸೂಪರ್ ಆಗಿರುವಂಥ ಒಂದು ಆಯುರ್ವೇದಿಕ್ ಟೈಪ್ ಒಂದು ಔಷಧಿ, ಒಂದು ರಾಮಬಾಣ ಅಂತ ಹೇಳ್ಬೋದು ರೀ. ಸೊ ನಾ ಇಲ್ಲಿ ಒಂದು 2 ಸ್ಪೂನನ್ನು ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೆ ಮೆಂತ್ಯಕಾಳನ್ನು. ನೀವು ಬೇಕಂದ್ರೆ ಬೆಳಗ್ಗೆ ನೀವು ಹೇಳ್ತಿರಲ್ಲ ಬ್ರಷ್ ಎಲ್ಲ ಮಾಡೋಕ್ಕಿಂತ ಮುಂಚೆ ಫಟಾಫಟ್ ಹಾಕಿಡ್ರಿ. ಆಮೇಲೆ ಸಾಯಂಕಾಲ ಮಧ್ಯಾಹ್ನ ಮಠ ಅಂತಂದ್ರೆ ನಿಮಗೆ ಈ ಒಂದು ಹೋಮ್ ರೆಮಿಡಿನ ಮಾಡಲಿಕ್ಕೆ ಬರುತ್ತೆ. ಒಂದು ವೇಳೆ ರಾತ್ರಿ ನೆನೆ ಅಂದ್ರೆ ಮರ್ತಿದ್ರೆ. ಸೊ ಹಾಗಾಗಿ ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ಅದನ್ನು ಹಾಕೊಂಡು ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಗ್ಲಾಸ್ನು ನೀರು ಹಾಕೀನಿ. ಆ ಒಂದು ನಾವು ಏನು ಮೆಂತ್ಯಕಾಳು ಯೂಸ್ ಮಾಡಿರ್ತೀವಲ್ಲ, ನೆನೆ ಹಾಕಿರ್ತೀವಿ, ಆ ನೀರು ಸಮೇತನ ಅದಕ್ಕೆ ಹಾಕಿಬಿಡ್ರಿ. ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕಿರಿ. ಜೊತೆಗೆ ನಾ ಇಲ್ಲಿ ಈರುಳ್ಳಿ ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ ರೀ. ಸೊ ಈರುಳ್ಳಿ ತೊಗೊಂಡು ನೀವು ಕ್ವಾಂಟಿಟಿ ನೋಡಿಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ನಾ ಈರುಳ್ಳಿನ ಸ್ವಚ್ಛಗೆ ಅದ್ರದ್ದು ಒಂದು ಸಿಪ್ಪೆ ತೆಗೆದು ಅದನ್ನು ಚಲೋತ್ನಂಗೆ ಇಲ್ಲಿ ಕಟ್ ಮಾಡ್ಕೊಳ್ತೀನಿ. ನೀವು ಸಣ್ಣಗಾದರೂ ಕಟ್ ಮಾಡ್ಕೊಳ್ರಿ, ಉದ್ದಗಾದರೂ ಕಟ್ ಮಾಡ್ಕೊಳ್ರಿ, ನಿಮ್ಗೆ ಯಾವ ರೀತಿ ಇಲ್ಲಿ ಅನುಕೂಲ ಆಗುತ್ತೋ ಆ ಥರ ಇಲ್ಲಿ ನೀವು ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ರಿ. ನಾವಿಲ್ಲಿ ಕಾಶ್ಮೀರದಲ್ಲಿದ್ದೀವಿ. ಸೊ ಇಲ್ಲಿ ಬಂದ ತಕ್ಷಣ ನನಗೆ ಇಲ್ಲಿ ಒಂದು ವಾತಾವರಣಕ್ಕೆ ನನ್ನ ಒಂದು ಹೇರ್ ಫಾಲ್ ಜಾಸ್ತಿ ಆಗೋದ್ರಿಂದ ಈ ಥರ ನಾ ಎಲ್ಲ ಯೂಸ್ ಮಾಡಿದಾಗ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು. ಆ ರಿಸಲ್ಟ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳಿಕತ್ತೀನಿ. ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಕೂದಲು ಉದ್ರಾಕತ್ತಾವಂತ ಶಾಂಪೂ ಚೇಂಜ್ ಮಾಡೋದು, ಎಣ್ಣೆ ಚೇಂಜ್ ಮಾಡೋದು ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ಯೂಸ್ ಮಾಡ್ಕೊಂಡು ಬರ್ರಿ. ಸೊ ಇಷ್ಟು ಫಾಸ್ಟಾಗಿ ನಿಮ್ಮ ಹೇರ್ ಫಾಲ್ ನಿಲ್ಲುತ್ತೆ, ಆಮೇಲೆ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಆಮೇಲೆ ನಿಮ್ಮ ಹೇರ್ ಇಷ್ಟು ತಿಕ್ ಆ್ಯಂಡ್ ಸಿಲ್ಕಿ ಶೈನಿ ಆಗ್ತಾವೆ. ಈಗ ಒಬ್ಬೊಬ್ಬರು ಕೂದಲು ಇರ್ತಾವ್ರಿ ಚಲೋತಂಗೆ, ಬಟ್ ಸಿಲ್ಕಿ ಶೈನಿ ಇರಂಗಿಲ್ಲ.
ಆಮೇಲೆ ಮ್ಯಾನೇಜಬಲ್ ಆಗ್ತಾ ಇರಲ್ಲ, ಅದು ಎಲ್ಲನೂ ರಿಕವರಿ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ಒಬ್ಬೊಬ್ಬರು ಕೂದಲ ತುಂಡಾಗಿ ಬೀಳ್ತಿರ್ತಾವೆ, ಅದನ್ನು ಸಹಿತ ಕಡಿಮೆ ಮಾಡುತ್ತೆ. ಒಬ್ಬೊಬ್ಬರು ಕೂದಲದಲ್ಲಿ ಒಂದರಲ್ಲಿ ಎರಡು ಆಗ್ತಿರ್ತಾವೆ, ಸ್ಪ್ಲಿಟ್ಸ್ ಅಂತ ಹೇಳ್ತಾರೆ, ಆ ಥರ ಅದನ್ನೆಲ್ಲ ಕಂಟ್ರೋಲ್ ಮಾಡುವಂಥ ಶಕ್ತಿ ಅದ ರೀ ಈ ಒಂದು ಹೋಮ್ ರೆಮಿಡಿಗೆ. ನಾ ಈರುಳ್ಳಿನ ಸಹಿತ ಈ ನೀರೊಳಗೆ ಹಾಕ್ಕೊಂಡು ಚಲೋತ್ನಂಗೆ ಅದನ್ನು ಗ್ಯಾಸ್ ಮೇಲೆ ಕುದಿಸ್ಲಿಕ್ಕೆ ಇಟ್ಕೊಂಡೀನಿ. ಒಂದು 7ರಿಂದ 8 ನಿಮಿಷ ಚಲೋತ್ನಂಗೆ ಕುದಿಸ್ಕೊಳ್ರಿ. ನೀವೆಷ್ಟು ಚಲೋತ್ನಂಗೆ ಕುದಿಸ್ಕೊಳ್ತೀರಿ ಅದ್ರದ್ದೊಂದು ಒಳ್ಳೆಯ ಒಂದು ಗುಣ, ಅದರೊಂದು ಅಂಶ ಈ ಒಂದು ನೀರೊಳಗೆ ಹೋಯ್ತಪ್ಪ ಅಂತಂದ್ರೆ ನಿಮಗೆ ಸೂಪರಾಗಿರುವಂಥ ಮ್ಯಾಜಿಕ್ ಅಂತ ಹೇಳ್ಬೋದು, ಒಂದು ರಾಮಬಾಣ ಅಂತ ಹೇಳ್ಬೋದು ನಿಮ್ಮ ಕೂದಲಿಗೆ ರೀ. ಸೊ ಚಲೋತ್ನಂಗೆ ಇದನ್ನು ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದ್ಮೇಲೆ ಸೊ ನಡೀರಿ ಏನು ಮಾಡೋದಂತ ಹೇಳ್ತೀನಿ. ಇಲ್ಲಿ ಸ್ಕಿಪ್ ಮಾಡಿದಾಗ ನೀವು ಎಂಡ್ ತನಕ ನೋಡಬೇಕು. ಇಲ್ಲಿ ಏನೈತಪ್ಪ ಅಂದ್ರೆ ಟ್ವಿಸ್ಟ್ ಅದ ರೀ. ಸೊ ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ ನಾನು. ಸೊ ಸ್ಕಿಪ್ ಮಾಡ್ದಂಗೆ ನೋಡಲೇಬೇಕು ನೀವು. ಆಮೇಲೆ ನಾ ಇದನ್ನು ಚಲೋತ್ನಂಗೆ ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಂಡೇನಿ. ಸೋಸ್ಕೊಂಡಾದ್ಮೇಲೆ ಅದನ್ನು ಸೈಡಿಗೆ ಇಟ್ಕೊಳ್ರಿ. ಇವಾಗ ಇದನ್ನು ವೇಸ್ಟ್ ಮಾಡೋ ಹಾಗಿಲ್ರಿ. ಇಲ್ಲಿ ಇದನ್ನು ನಾವು ಎರಡನ್ನೂ ಯೂಸ್ ಮಾಡ್ಬೇಕು. ಎರಡನ್ನೂ ಯೂಸ್ ಮಾಡಿದಾಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಾರದೊಳಗೆ ನೀವು ಬರೀ ಒಂದನ್ನೇ ಯೂಸ್ ಮಾಡಿ ಇನ್ನೊಂದು ಯೂಸ್ ಮಾಡೋಂಗಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ. ಆಮೇಲೆ ಇವಾಗ ಎಣ್ಣೆ ಹಚ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇರೋಂಗಿಲ್ಲ, ಯಾಕಂದ್ರೆ ಎಲ್ಲರೂ ಆಫೀಸ್ಗೆ ಹೋಗ್ತಿರ್ತಾರೆ, ಎಣ್ಣೆ ಹಚ್ಕೊಂಡು ಕುಂದ್ರಕ್ಕೆ ಆಗಂಗಿಲ್ಲ. ಸೊ ಅಂಥವರೆಲ್ಲ ಈ ಥರ ಇದನ್ನು ಯೂಸ್ ಮಾಡ್ಕೊಂಡು ಬರ್ರಿ, ನಿಮ್ಮ ಕೂದಲು ಇಷ್ಟು ಚಂದ ಬರ್ತಾವೆ ಕರೇನ, ಸೂಪರಾಗಿರುತ್ತೆ. ನೀವು ಯಾವ ಹೇರ್ ಸ್ಟೈಲ್ ಬೇಕು ಆ ಹೇರ್ ಸ್ಟೈಲ್ ಮಾಡ್ಕೋಬೋದು ರೀ. ಸೊ ಇಲ್ಲಿ ನಾನು ನೀರು ಏನು ಸೋಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಈಗ ಒಬ್ಬೊಬ್ಬರಿಗೆ ಈರುಳ್ಳಿ ವಾಸನೆ ಇಷ್ಟ ಆಗಂಗಿಲ್ಲ ರೀ. ಸೊ ಅವ್ರು ಏನು ಮಾಡೋಣಪ್ಪ ಅಂತಂತಂದ್ರೆ ಒಂದು ಲಿಂಬೆಹಣ್ಣು ತೊಗೊಳ್ರಿ. ಒಂದು ಲಿಂಬೆಹಣ್ಣು ಒಳಗೆ ಕಟ್ ಮಾಡ್ಕೊಂಡು ಒಂದು 7ರಿಂದ 8 ಡ್ರಾಪ್, ಅಂದ್ರೆ ಒಂದು 7ರಿಂದ 8 ಹನಿ ಆಗುವಷ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊರಿ ಲಿಂಬೆಹಣ್ಣಿನ ರಸ. ಲಿಂಬೆಹಣ್ಣಿನ ರಸ ಮಿಕ್ಸ್ ಮಾಡೋದ್ರಿಂದ ನಮ್ಮ ಕೂದಲು ಅಂದ್ರೆ ನಮ್ಮ ಒಂದು ಹೇರ್ ಬುಡ ಏನಿರುತ್ತಲ್ಲ ಅಲ್ಲಿ ಹೊಲಸು ಸಿಕ್ಕೊಂಡಿರ್ತೈತೆ ರೀ. ಆ ಹೊಲಸು ಸಿಕ್ಕೊಂಡಾಗ ನಮ್ಮ ಹೇರ್ ಗ್ರೋತ್ ಆಗಂಗಿಲ್ಲ, ಆಮೇಲೆ ಇಚ್ಚಿನೆಸ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ, ಒಂದಲ್ದ 10 ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾವೆ. ಈ ಲಿಂಬೆಹಣ್ಣು ರಸ ಹಾಕೋದ್ರಿಂದ ಅದನ್ನೆಲ್ಲ ಸ್ವಚ್ಛ ಮಾಡಿ ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ರೀ. ಸೊ ಇದನ್ನು ಹಾಕಲೇಬೇಕು ನೀವು, ಚಲೋ ಇರುತ್ತೆ. ಆಮೇಲೆ ಸ್ಮೆಲ್ ಬರೋಂಗಿಲ್ಲ, ಒಬ್ಬೊಬ್ರಿಗೆ ಈರುಳ್ಳಿ ಸ್ಮೆಲ್ ಆಗಿ ಬರ್ತಿರಂಗಿಲ್ಲ. ಸೊ ಅವ್ರು ಇದನ್ನು ಯೂಸ್ ಮಾಡಿರಿ. ಸೊ ಅದನ್ನು ಸೈಡಿಗೆ ಇಟ್ಬಿಡೋಣ. ಈಗ ಸೆಕೆಂಡ್ ಒನ್ ಬಂದುಬಿಟ್ಟು ಏನಪ್ಪ ಅಂತಂದ್ರೆ, ನಾ ಇಲ್ಲಿ ಈರುಳ್ಳಿ ಮತ್ತು ಮೆಂತ್ಯ ಕಾಳನ್ನ ಏನು ಸೋಸ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಇಲ್ಲಿ ನಾನು ಮಿಕ್ಸಿ ಒಳಗೆ ಹಾಕೊಳಿಕತ್ತೀನಿ. ಸೊ ಇಲ್ಲಿ ನಾವು ಇದನ್ನು ಯಾವುದನ್ನು ಇಲ್ಲಿ ವೇಸ್ಟ್ ಮಾಡ್ಲಿಕ್ಕತ್ತಿಲ್ಲ. ಸೂಪರಾಗಿರುವಂಥ ರಿಸಲ್ಟ್ ಬೇಕಪ್ಪ ಅಂತಂದ್ರೆ ಇಲ್ಲಿ ನಾ ಹೆಂಗೆ ಹೆಂಗೆ ಹೇಳ್ಕೊಟ್ಟಿನಿ ಅದೇ ಥರ ಯೂಸ್ ಮಾಡಿರಿ. ಆಮೇಲೆ ಯಾವುದೇ ಥರ ಇಟ್ಕೋಬೇಕು, ಆಮೇಲೆ ಇದ್ರೊಳಗೆ ಮತ್ತೆ ಏನು ಮಿಕ್ಸ್ ಮಾಡ್ಬೇಕು ಅದನ್ನೆಲ್ಲ ನಾ ಇಲ್ಲಿ ಹೇಳ್ಕೊಟ್ಟಿನಿ. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಸೊ ಆಮೇಲೆ ರಿಸಲ್ಟ್ ಸಿಗಲಿಲ್ಲ ಅಂತ ಅನ್ಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಕರಿಬೇವು ಸಹಿತ ತೊಗೊಂಡೀನಿ. ನಿಮ್ಮ ಹತ್ರ ಕರಿಬೇವು ಒಣಗಿದ್ದಿದ್ರು ಸಹಿತ ಹಾಕ್ಕೊಳ್ರಿ. ಆಮೇಲೆ ಕರಿಬೇವು ಪೌಡರ್ ಇದ್ದರೂ ಸಹಿತ ನೀವು ಯೂಸ್ ಮಾಡ್ಬೋದು, ಅದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದಕ್ಕೆ ನಾವು ಏನು ಮಾಡೋಣಪ್ಪ ಅಂದರೆ, ಇದ್ರೊಳಗೆ ಇದೆ ಅಲ್ರಿ ನೀರು ತೆಗೆದಿಟ್ಟಿವಿ, ಆ ನೀರನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡಿಕೊಂಡು 1-2-3 ಸ್ಪೂನ್ ಅಥವಾ ನೀವು ನಾರ್ಮಲ್ ನೀರನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಚಲೋತ್ನಂಗೆ ಇದನ್ನು ನಾವೇನು ಮಾಡೋಣ, ರುಬ್ಕೊಂಡು ತೊಗೊಂಡು ಬರೋಣ ರೀ.
ಇವಾಗ ಮಳೆಗಾಲ ಎಲ್ಲ ಬರ್ಲಿಕ್ಕತ್ತದ, ಎಲ್ಲರಿಗೂ ಎಣ್ಣೆ ಹಚ್ಕೊಳ್ಳೋದಂದ್ರೆ ಬ್ಯಾಡ ಅನ್ಸುತ್ತಪ್ಪ. ಯಾಕಂದ್ರೆ ಮಳೆಗಾಲಕ್ಕೆ ಮಳೆ ಸ್ಟಾರ್ಟ್ ಐತೆ ರೀ, ಇನ್ನೂ ಮಳೆ ಆಗ್ಲಿಕ್ಕತ್ತದ. ಸೊ ಎಣ್ಣೆ ಹಚ್ಚೋದಂದ್ರೆ ಬೇಡ ಅಂತ ಅನ್ನೋ ಒಂದು ಪ್ರತಿಯೊಬ್ರಿಗೂ ಇಷ್ಟ ಇರಂಗಿಲ್ಲ ರೀ ಎಣ್ಣೆ ಹಚ್ಕೊಳ್ಳೋದು. ಸೊ ಖುದ್ದು ನಮಗೆ ಇರಂಗಿಲ್ಲ, ಏನು ಬೇರೆಯವ್ರಿಗೆ ಹೇಳೋದೇನು ರೀ. ಸೊ ಹಾಗಾಗಿ ನಾ ಏನು ಮಾಡ್ತೀನಿ, ಈ ಥರ ಎಲ್ಲ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ಸ್ವಲ್ಪ ನಿಮಗೆ ಸೌಂಡ್ ಬರ್ತಾ ಇರ್ತದೆ, ಸೊ ಕ್ಷಮಿಸ್ರಿ. ಇವತ್ತು ಸಂಡೇ, ಮಕ್ಕಳೆಲ್ಲ ಆಡ್ತಿರ್ತಾರೆ ಹೊರಗಡೆ, ಕ್ವಾರ್ಟರ್ಸ್ ಹೊರಗಡೆ. ಆಮೇಲೆ ಏನದು ನಮ್ಮ ಸರ್ಸ್ ಎಲ್ಲ ಹೋಗೋದು ಬರೋದೆಲ್ಲ ಮಾಡ್ತಿರ್ತಾರೆ. ಸೊ ಸ್ವಲ್ಪ ಸೌಂಡ್ ಬರ್ತಾ ಇರ್ತದೆ, ಕ್ಷಮೆ ಇರಲಿ ರೀ. ಸೊ ನಾ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸಿ ಮಾಡ್ಕೊಂಡು ರುಬ್ಕೊಂಡು ತೊಗೊಂಬಂದೇನಿ ನಡ್ರಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ಹೇಳ್ತೀನಿ. ಇವಾಗ ನಿಮಗೆ ಇದು ಗಟ್ಟಿ ಅನ್ಸ್ಲಿಕ್ಕತ್ತದ. ಸೊ ನಿಮಗೆ ಗಟ್ಟಿ ಬೇಡಪ್ಪ ಅಂತಂದರೆ ಈ ನೀರೇನು ನಾವು ಸೈಡಿಗೆ ತೆಗೆದಿಟ್ಟೇವಲ್ಲ, ಆ ನೀರನ್ನು ಸ್ವಲ್ಪ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೋದು. ಇಲ್ಲಪ್ಪ ಅಂತಂದ್ರೆ ನೀವು ಮೊಸರನ್ನು ಸಹಿತ ಹಾಕಿ ಹಚ್ಕೊಂಡ್ರಂತೂ ಇನ್ನೂ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಇದಕ್ಕೆ ನಾನೇ ಗ್ಯಾರಂಟಿ. ನಿಜವಾಗ್ಲೂ ಮೊಸರು ಹಾಕಿದ್ರೆ ನಿಮ್ಮ ಕೂದಲು ಮ್ಯಾನೇಜಬಲ್ ಆಗುತ್ತೆ ರೀ, ಶೈನಿಂಗ್ ಆಗುತ್ತೆ, ಎಷ್ಟು ಚಂದ ಕಾಣಿಸುತ್ತೆ ಗೊತ್ತು ರೀ. ಖರೇನ ನನ್ನ ಕೂದಲ ಅನ್ನುವಷ್ಟು ಚಂದ ಕಾಣಿಸುತ್ತೆ. ಆಮೇಲೆ ಇಷ್ಟು ತಿಕ್ನೆಸ್ ಅನ್ಸುತ್ತೆ. ವಾರದೊಳಗೆ ಒಂದು 2ರಿಂದ 3 ಸಾರಿ ಇದನ್ನು ಈ ಒಂದು ಹೇರ್ ಪ್ಯಾಕನ್ನು ಯೂಸ್ ಮಾಡಿರಿ. ಆಮೇಲೆ ಈ ಟೋನರ್ನ ಡೈಲಿ ಯೂಸ್ ಮಾಡಿರಿ, ನೈಟ್ ಮಲ್ಕೊಳ್ಳುವಾಗ ಯಾವಾಗಾದರೂ ಒಟ್ಟು ಡೇ ಒಳಗೆ ಒಂದು ಸಾರಿ ಯೂಸ್ ಮಾಡಿರಿ. ಜಸ್ಟ್ ಸ್ಪ್ರೇ ಮಾಡಿರಿ, ಬಿಟ್ಟು ಬಿಡ್ರಿ. ನೀವು ಶಾಂಪೂ ಮಾಡಬೇಕು ಅನ್ನೋ ಅವಶ್ಯಕತೆ ಇರಂಗಿಲ್ಲ ಈ ಟೋನರ್ ಯೂಸ್ ಮಾಡಿದಾಗ. ಬಟ್ ಈ ಹೇರ್ ಪ್ಯಾಕನ್ನು ನೀವು ಯೂಸ್ ಮಾಡ್ತೀರಲ್ಲ, ಅವಾಗ ಮಾತ್ರ ಶಾಂಪೂ ಹಚ್ಚಿ ನೀವು ಸ್ನಾನ ಮಾಡಲೇಬೇಕು. ಇವೆರಡನ್ನು ನೀವು ಫ್ರಿಜ್ಜಲ್ಲೇ ಇಡಲೇಬೇಕಾಗುತ್ತೆ. ಇದು ವಾರದೊಳಗೆ ನೀವು ಚಲೋತ್ನಂಗೆ ನಾ ಹೇಳ್ದಂಗೆ ನೀವು ಕಂಟಿನ್ಯೂ ಮಾಡಿದ್ರಪ್ಪ ಅಂತಂದ್ರೆ ಸೂಪರ್ ಆಗಿರೋಂಥ ರಿಸಲ್ಟ್ ಸಿಗುತ್ತೆ ರೀ. ಆಮೇಲೆ ವಾರದ ಒಂದು 2 ಸರಿ ಯೂಸ್ ಮಾಡ್ತಿರಲ್ಲ, ಅವಾಗ ಯೂಸ್ ಮಾಡಿದಾಗ ಬಂದು ಕನ್ನಡಿ ಮುಂದೆ ನಿಂದಿರಿ, ನಿಮ್ಮ ಕೂದಲು ಎಷ್ಟು ಚಂದ ಕಾಣಿಸ್ತಾವ ಅಂದ್ರೆ ರೀಗ್ರೋತ್ ಬರೋದನ್ನು ನೋಡಿ ನಿಮ್ಗೆ ನೀವೇ ಆಶ್ಚರ್ಯ ಆಗ್ತೀರ, ಅಷ್ಟು ಚಂದ ಕಾಣಿಸ್ತಾವ. ಆಮೇಲೆ ಇದನ್ನು ಯೂಸ್ ಮಾಡ್ಕೊಳ್ರಿ, ಶಾಂಪು ಹಚ್ಕೊಂಡು ತೊಳ್ಕೊಳ್ರಿ. So thank you so much. ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಜೈ ಹಿಂದ್.